ಕರಿಯೋ, ಅವಳಿಗೆ ಹಣ ಕೊಟ್ಟು ಕಳಿಸು. ಅವಳ ರೂಪಕ್ಕೆ ತಕ್ಕಂತೆ ಪೇಮೆಂಟ್. ಮೇಲೆ ನಾವೆಲ್ಲ ಸೈಲೆಂಟ್.
ಆ ತೆಗೆದುಕೊಳ್ಳಿ.
ಕಾಳಿಂಗ, ಅದೇ ಕೊನೆಯ ಮೌನದ ಅರ್ಥವೇ ನನಗೆ ತಿಳಿತಾ ಇಲ್ಲವಲ್ಲ. ಅದೇನು ನನಗೆ ಹೇಳದಂತಿರುವುದೇ?
ಅದಾವುದು ಅಲ್ಲ ಗೌಡ್ರೆ, ಆ ರಾಮಲಿಂಗನ ತಮ್ಮ ಪ್ರದೀಪನೊಬ್ಬ ಇನ್ಸ್ಪೆಕ್ಟರ್ನಾಗಿ ಅಧಿಕಾರ ಪಡೆದುಕೊಂಡಿದ್ದಾನೆ. ಅದಕ್ಕೆ ಮುಂದೇನು ಮಾಡೋದಂತ ವಿಚಾರಗ್ರಸ್ತನಾಗಿದ್ದೇನೆ.
ಹೌದಾ? ಆ ರಾಮಲಿಂಗನ ತಮ್ಮ ಪ್ರದೀಪ್ ಇನ್ಸ್ಪೆಕ್ಟರ್ನಾಗಿರುವನೇ? ಹಾಗಾದರೆ ಮುಂಬೈಯಿಂದ ಮದ್ರಾಸಿಗೆ ಮುತ್ತು ಬಂಗಾರ ಬೆಳ್ಳಿ ರತ್ನ ಕಳಿಸುವ ನಮ್ಮ ವ್ಯವಹಾರದ ಗತಿ ಏನು? ಮುಂದೆ ನಮ್ಮ ಕೆಲಸ ಏನು ಮಾಡುವುದು?
ಅದಕ್ಕಿರೋದೇ ಒಂದೇ ದಾರಿ, ಅದೇನೆಂದು ಬೇಗ ಹೇಳು.
ಏನೆಂದು ನೀ ಬೇಗ ಹೇಳಿದರೆ ಅದನ್ನು ಈಗಲೇ ರೆಡಿ ಮಾಡಿಸಿ ಬಿಡುತ್ತೇನೆ.
ಅವಸರ ಮಾಡದೆ ಅಪಘಾತವಾಗುವ ಸಂಭವ ಹೆಚ್ಚಿರ್ತದೆ. ನಿಧಾನಕ್ಕೆ ಆ ಕೆಲಸ ಮಾಡಿಬಿಡೋಣ.
ಹೌದು ಗೌಡ್ರೆ, ಈ ಕರಿಯ ಹೇಳುವುದರಲ್ಲಿ ಸತ್ಯಾಂಶವಿರುತ್ತದೆ. ಮೊದಲು ಅವನಿಗೆ ನಾವು ಸತ್ಕಾರ ಸಮಾರಂಭ ಮಾಡಿ ಅವನನ್ನು ನಮ್ಮ ಮನೆಗೆ ಕರೆಸಿ ಹಣದ ಆಸೆ ಹಚ್ಚಿ ಅವನನ್ನು ನಮ್ಮ ಕೈವಶ ಮಾಡಿಕೊಂಡು ನಮ್ಮ ಗುರಿ ಸಾಧಿಸೋಣ. ಏನಂತೀರಾ?
ಇದು ಗುಡ್ ಐಡಿಯಾ. ನೀನು ಹೇಳಿದಂತೆ ಅವನಿಗೆ ಆಸೆ ಎಂಬ ಬಲೆ ಬಿಟ್ಟು ನಾವು ಹುಲಿ ಬೇಟೆ ಆಡಬೇಕು. ಅಂದಾಗ ಈ ಗೌಡನ ದರ್ಪಕ್ಕೊಂದು ಬೆಲೆ, ನಿನ್ನ ಮಾತಿಗೊಂದು ಕಲೆ. ನಡೆ ಹೋಗೋಣ.